ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi yojana ಹಣವನ್ನ ಪಡಿತಾ ಇರೋರ್ಗೆ, ಅಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಇರುವಂತದ್ದು, ಒಂದು ಮುಖ್ಯವಾಗಿರುವಂತಹ ಮಾಹಿತಿ ಇರುವಂತದ್ದು. ನೀವೇನಾದ್ರೂ gruhalakshmi yojana ಹಣವನ್ನ ಪಡಿತಾ ಇದ್ರೆ ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಲೇಬೇಕು, ಇಲ್ಲಾಂದ್ರೆ ಮುಂದೆ ನಿಮ್ಗೆ ತೊಂದರೆ ಆಗುತ್ತೆ. ಆ ಮುಖ್ಯವಾದಂತ ವಿಷಯ ಏನು ಅಂತ ತಿಳಿಸ್ಕೊಡ್ತೀನಿ. ಪ್ಲಸ್ ಇದರ ಜೊತೆಯಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಇರುವಂತದ್ದು. ಆ ಒಂದು ಮತ್ತೊಂದು ಗುಡ್ ನ್ಯೂಸ್ ಏನು ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಸಾಕಷ್ಟು ಜನರು 9ನೇ ಕಂತಿನ ಹಣ ಬಂದಿಲ್ಲ, 10ನೇ ಕಂತಿನ ಹಣ ಬಂದಿಲ್ಲ ಅಂತ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದಾರೆ. 9ನೇ ಕಂತಿನ ಹಣ ಬರ್ದೇ ಇದ್ದವರು ಮತ್ತೆ 10ನೇ ಕಂತಿನ ಹಣ ಬರ್ದೇ ಇದ್ದವರು ಯಾವಾಗ ನಿಮ್ಗೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ಲಸ್ ಅದರ ಜೊತೆಯಲ್ಲಿ ನಿಮ್ಗೆ 10ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಹೌದು, ಈ ರೀತಿಯಾಗಿ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾ ಇದ್ರೆ 10ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅನ್ನುವಂತಹ ಬಗ್ಗೆ. ಹಾಗಾದ್ರೆ ಇವಾಗ ಬರ್ತಿರುವಂತಹ ಹಣ 10ನೇ ಕಂತಿನ ಹಣನ ಅಥವಾ ಯಾವ ಕಂತಿನ ಹಣ, ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇದೇ ರೀತಿಯಾದಂತಹ ಮಾಹಿತಿಯನ್ನ ಪ್ರತಿನಿತ್ಯ ನೀವು ಪಡ್ಕೋಬೇಕು ಅಂತಂದ್ರೆ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಗೆ ಮುಂದಿನ ದಿನಗಳಲ್ಲಿ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗಾಗಿ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನೀವೇನಾದ್ರೂ gruhalakshmi ಯೋಜನೆಯ ಫಲಾನುಭವಿಗಳು ಆಗಿದ್ರೆ ಅಥವಾ ನೀವು gruhalakshmi ಯೋಜನೆ ಹಣವನ್ನ ಪ್ರತಿ ತಿಂಗಳು ಪಡ್ಕೊಂತ ಇದ್ರೆ ಸೊ ನಿಮ್ಗೆ ಈ ರೀತಿಯಾಗಿರುವಂತ ಕಾಲ್ ಅಂದ್ರೆ ಈ ರೀತಿಯಾಗಿರುವಂತ ಕರೆ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಯಾವ ರೀತಿಯಾಗಿರುವಂತ ಕಾಲ್ ಬರುತ್ತೆ ಅಂತ ನೋಡೋದಾದ್ರೆ, ಸೊ ನಿಮ್ಮ gruhalakshmi ಯೋಜನೆಯ ಹಣ ಉಪಯೋಗ ಆಗ್ತಾ ಇದೆಯಾ, ನಿಮ್ಗೆ ಬರ್ತಿರುವಂತಹ gruhalakshmi ಯೋಜನೆ ಹಣ ಉಪಯೋಗ ಆಗ್ತಾ ಇದೆಯಾ, ಎಲ್ಲಾ ಕಂತಿನ ಹಣ ಬರ್ತಾ ಇದೆಯಾ, ಮತ್ತೆ ಮುಂದಿನ ಕಂತಿನ ಹಣ ಯಾವಾಗ ಬರುತ್ತೆ, ಸೊ ಇದನ್ನ ನಾವು ಚೆಕ್ ಮಾಡಿ ಕೊಡ್ತೀವಿ ಅಂತ ಹೇಳಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಅನ್ನ ಪಡ್ಕೊಂತಾರೆ. ಬ್ಯಾಂಕ್ ಡೀಟೇಲ್ಸ್ ಅಂತಾರೆ ಅಂದ್ರೆ ಏನು, ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, IFSC code ಆಗಿರ್ಬೋದು, ಅಥವಾ ATM card number ಆಗಿರ್ಬೋದು, ಅಂದ್ರೆ ಡೆಬಿಟ್ ಕಾರ್ಡ್ ನಂಬರ್ ಆಗಿರ್ಬೋದು, ಮತ್ತೆ ಆ ಒಂದು CVV code ಅಂತ ಇರುತ್ತೆ. ಸೊ ATM card ಇದೆ ಹಿಂದೆ CVV code ಅಂತ ಇರುತ್ತೆ, ಅದನ್ನ ಕೂಡ ನೀವು ಶೇರ್ ಮಾಡಬಾರ್ದು, ಅದನ್ನು ಕೂಡ ಕೇಳ್ತಾರೆ. ಮತ್ತೆ ATM pin number. So ಇದೆಲ್ಲಾನು ಮಾಹಿತಿಯನ್ನ ಪಡ್ಕೊಂಡು ನಿಮ್ಮ ಬ್ಯಾಂಕಿನಲ್ಲಿರುವಂತಹ ಹಣವನ್ನ ಅವರು ಲೂಟಿ ಮಾಡ್ತಾರೆ, ಅಂದ್ರೆ ಕಳ್ಳತನ ಮಾಡ್ತಾರೆ, ಆನ್ಲೈನ್ ಮುಖಾಂತರ ಕಳ್ಳತನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಇದನ್ನ ನಾವು ಸೈಬರ್ ಸ್ಕ್ಯಾಮ್ ಅಂತ ಕರಿತೀವಿ. ಸೊ ಓಕೆನಾ. ಸೊ ಈ ರೀತಿಯಾಗಿರುವಂತಹ ಮೋಸ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸೊ ಅದರಲ್ಲಿ ಈ ಒಂದು gruhalakshmi ಯೋಜನೆಯ ಹೆಸರಿನಲ್ಲೇ ಸಾಕಷ್ಟು ಸ್ಕ್ಯಾಮ್ ಗಳನ್ನ, ಸಾಕಷ್ಟು ಮೋಸವನ್ನ ಮಹಿಳೆಯರಿಗೆ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿಯಾಗಿ ಸೊ gruhalakshmi ಯೋಜನೆಯ ಹೆಸರನ್ನ ಹೇಳ್ಕೊಂಡು ಸೊ ನಿಮ್ಗೆ ಹಣ ಬರ್ತಾ ಇದೆಯಾ ಇಲ್ವಾ, ಮುಂದಿನ ಕಂತಿನ ಹಣ ಯಾವಾಗ ಬರುತ್ತೆ, ಸೊ ಎಲ್ಲಾ ಕಂತಿನ ಹಣ ಬಂದಿದೆಯಾ ಇಲ್ವಾ ಚೆಕ್ ಮಾಡಿ ಕೊಡ್ತೀವಿ, ಏನ್ ಪ್ರಾಬ್ಲಮ್ ಆಗಿದೆ ಚೆಕ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಸೊ ಅಪರಿಚಿತರಿಂದ ಕಾಲ್ ಬಂದ್ರೆ ಯಾವುದೇ ಕಾರಣಕ್ಕೂ ರಿಸೀವ್ ಮಾಡೋದಕ್ಕೆ ಹೋಗ್ಬೇಡಿ, ಮತ್ತೆ ಯಾವುದೇ ಡೀಟೇಲ್ಸ್ ಅನ್ನ, ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಹೋಗ್ಬೇಡಿ. ಸೊ ಇವರು ಈ ಎಲ್ಲಾ ಮಾಹಿತಿಗಳನ್ನ ಪಡ್ಕೊಂಡು ನಿಮ್ಗೆ ಮೋಸ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ನಿಮ್ಗೇನಾದ್ರೂ ಈ ಒಂದು gruhalakshmi ಯೋಜನೆ ಹಣದ ಬಗ್ಗೆ ಡೌಟ್ ಇದ್ರೆ ಅಥವಾ gruhalakshmi ಯೋಜನೆ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಸೊ ನೀವು ಡೈರೆಕ್ಟ್ ಆಗಿ ಹೋಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಇರುತ್ತಲ್ಲ, ಸೊ ಅಲ್ಲಿ ಹೋಗಿ ನೀವು ವಿಚಾರಣೆ ಮಾಡ್ಬೋದು. ಅಥವಾ ನಿಮ್ಮ ಹತ್ತಿರದಲ್ಲಿರುವಂತಹ ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು ಮತ್ತೆ ಬಾಪೂಜಿ ಸೇವಾ ಕೇಂದ್ರ ಏನಿರುತ್ತೆ, ಸೊ ಅಲ್ಲಿ ಹೋಗಿ ನೀವು gruhalakshmi ಯೋಜನೆಯ ಬಗ್ಗೆ ಯಾವುದೇ ವಿಚಾರಣೆಯನ್ನ ಮಾಡಬಹುದು. ಸೊ ಈ ರೀತಿಯಾಗಿ ಅಪರಿಚಿತರನ್ನ ಕಾಲ್ ಬಂದ್ರೆ ಅಥವಾ ಕರೆ ಬಂದ್ರೆ ಸೊ ಯಾವುದೇ ಇನ್ಫಾರ್ಮೇಶನ್ ಕೊಡೋದಕ್ಕೆ ಹೋಗ್ಬೇಡಿ, ಇದು ಮುಖ್ಯವಾಗಿ. ಸೊ ಈ ರೀತಿಯಾಗಿ ಒಂದ್ ವೇಳೆ ನೀವೇನಾದ್ರೂ ಇನ್ಫಾರ್ಮೇಶನ್ ಕೊಟ್ರೆ ಸೊ ನಿಮ್ಮ ಬ್ಯಾಂಕಿನಲ್ಲಿರುವಂತಹ ಎಲ್ಲಾ ಹಣವನ್ನ ದೋಚ್ತಾರೆ, ಅಂದ್ರೆ ಕಳ್ಳತನವನ್ನ ಮಾಡ್ತಾರೆ, ಆನ್ಲೈನ್ ಮುಖಾಂತರ ಕಳ್ಳತನವನ್ನ ಮಾಡ್ತಾರೆ ಅಂತ ಹೇಳ್ಬೋದು ಸಿಂಪಲ್ ಆಗಿ. ಸೊ ಈ ರೀತಿಯಾಗಿ ಮೋಸ ಮಾಡ್ತಾರೆ. ಸೊ ಮಹಿಳೆಯರು ತುಂಬಾ ಹುಷಾರಾಗಿ ಇರಬೇಕು. ಯಾಕೆಂದ್ರೆ ಸುಮಾರು ಜನರಿಗೆ ಅಂದ್ರೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ಎಲ್ಲಾ ಮಹಿಳೆಯರಿಗೂ ಕೂಡ, ಎಲ್ಲಾ ಫಲಾನುಭವಿಗಳಿಗೂ ಕೂಡ 2000 ರೂಪಾಯಿ ಹಣ ಬಂದಿಲ್ಲ. ಸೊ ಕೆಲವರಿಗೆ ಒಂದನೇ ಕಂತಿನ ಹಣ ಬಂದು ಸ್ಟಾಪ್ ಆಗಿದೆ, ಕೆಲವರಿಗೆ ಒಂದು ಕಂತು ಬಂದಿಲ್ಲ, ಕೆಲವರಿಗೆ 5-6 ಕಂತು ಬಂದು ಸ್ಟಾಪ್ ಆಗಿದೆ, ಕೆಲವರಿಗೆ ಮೂರನೇ ಕಂತು ಬಂದು ಸ್ಟಾಪ್ ಆಗಿದೆ. ಸೊ ಈ ರೀತಿಯಾಗಿ ಸೊ ಅವರು ಅಬ್ಸರ್ವ್ ಮಾಡ್ತಾರೆ. ಸೊ ಈ ರೀತಿಯಾಗಿ gruhalakshmi ಯೋಜನೆಯಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ನಾವು ಇದನ್ನೇ ಒಂದು ಅಸ್ತ್ರವನ್ನ ಮಾಡ್ಕೊಂಡ್ರೆ ಸೊ ನಾವು ಆರಾಮಾಗಿ ದುಡ್ಡನ್ನ ದೋಚ್ಬೋದು ಅವರ ಬ್ಯಾಂಕ್ ಅಕೌಂಟ್ ಇಂದ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮೋಸವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸೊ ಮಹಿಳೆಯರು ಕೂಡ ಹೌದಾ ನಮ್ಮ ಹಣ ಬರ್ದಿಲ್ವಲ್ಲ, ಇವ್ರೇನೋ ಮಾಡಿ ಕೊಡ್ತಾರೆ, ಇವ್ರೇನೋ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ತಾರೆ ಅಂತ ಕೆಲವರು ಅನ್ಕೊಂಡು ಸೊ ಈ ರೀತಿಯಾಗಿರುವಂತ ಮೋಸಕ್ಕೆ ಒಳಗಾಗ್ತಾ ಇದ್ದಾರೆ. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾವುದೇ ಅಪರಿಚಿತ ವ್ಯಕ್ತಿಗಳಿಂದ ಕಾಲ್ ಬಂದ್ರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು ಅಥವಾ ನಿಮ್ಮ ATM card details ಆಗಿರ್ಬೋದು, ಯಾವ್ದನ್ನು ಕೂಡ ಕೊಡಬೇಡಿ. ಇದು ಮುಖ್ಯವಾಗಿರುವಂತಹ ವಿಷಯ gruhalakshmi ಯೋಜನೆಯ ಫಲಾನುಭವಿಗಳಿಗೆ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ನೀವು ಶೇರ್ ಮಾಡ್ಬೇಕು, ಈ ಒಂದು ಇನ್ಫಾರ್ಮೇಶನ್ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಬೇಕು. ಇನ್ನು ಎರಡನೇದಾಗಿ ನೋಡೋದಾದ್ರೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿದೆ. ಹಾಗಾದ್ರೆ ಏನದು ಮತ್ತೊಂದು ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ, ಸೊ ಈ ಒಂದು 9 ಮತ್ತೆ 10ನೇ ಕಂತಿನ ಹಣ ಏನು ಬಿಡುಗಡೆ ಮಾಡಿದ್ದಾರಲ್ಲ, ಸೊ 9ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ, 10ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಈ 9ನೇ ಕಂತಿನ ಹಣ ಇನ್ನೂ ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಬಂದಿಲ್ಲ. ಅದೇ ರೀತಿಯಾಗಿ 10ನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಬಂದಿಲ್ಲ. ಸೊ ನಾನು ನಿನ್ನೆವರೆಗೂ ನೋಡ್ತಾ ಇದ್ದೆ, ಕಾಮೆಂಟ್ ಗಳನ್ನ ನೋಡ್ತಾ ಇದ್ದೆ, ಇನ್ನು ನಮ್ಗೆ 10ನೇ ಕಂತಿನ ಹಣ ಬಂದಿಲ್ಲ, 9ನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. 9ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ದವರು ತುಂಬಾ ಕಮ್ಮಿ. ಸೊ ಅದೇ ರೀತಿಯಾಗಿ 10ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದವರು ತುಂಬಾ ಜಾಸ್ತಿ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾಗಿ ನಿಮ್ಗೇನಾದ್ರೂ 9ನೇ ಕಂತಿನ ಹಣ ಅಥವಾ 10ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಸೊ ನಿಮ್ಗೆಲ್ಲ ಮತ್ತೊಂದು ಗುಡ್ ನ್ಯೂಸ್ ಇರುವಂತದ್ದು. ಸೊ ಈಗಾಗಲೇ 9 ಮತ್ತೆ 10ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇದೊಂದು ಒಂದು ಗುಡ್ ನ್ಯೂಸ್ ಅಂದ್ರೆ, ಮತ್ತೊಂದು ಗುಡ್ ನ್ಯೂಸ್ ಏನು ಅಂತಂದ್ರೆ, ಸೊ ಕಳೆದ 2 ದಿನಗಳಿಂದ ಅಂದ್ರೆ ನಿನ್ನೆ ಮೊನ್ನೆಯಿಂದ ಈ ಒಂದು gruhalakshmi ಯೋಜನೆಯ 9ನೇ ಕಂತಿನ ಹಣ ಪ್ಲಸ್ 10ನೇ ಕಂತಿನ ಹಣವನ್ನ, ಈ ಒಂದು ಹಣವನ್ನ ಬಿಡುಗಡೆ ಮಾಡುವಂತ ಒಂದು ಪ್ರೋಸೆಸ್ ಏನಿದೆ, ಆ ಒಂದು ಕೆಲಸ ಏನಿದೆ ಅದನ್ನ ಫಾಸ್ಟ್ ಮಾಡಿದ್ದಾರೆ. ಅಂದ್ರೆ ಡೈಲಿ ಒಂದು 5 ರಿಂದ 10 ಲಕ್ಷ ಮಹಿಳೆಯರಿಗೆ ಬರ್ತಾ ಇದ್ರೆ ಕಳೆದ 2 ದಿನಗಳಿಂದ ಈ ಒಂದು ಪ್ರೋಸೆಸ್ ಅನ್ನ ಸ್ಪೀಡ್ ಮಾಡಿದ್ದಾರೆ, ಫಾಸ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಒಂದು ದಿನಕ್ಕೆ ಸುಮಾರು 20ರಿಂದ 30 ಲಕ್ಷ ಮಹಿಳೆಯರಿಗೆ ಈ ಒಂದು gruhalakshmi ಯೋಜನೆಯ 10ನೇ ಕಂತಿನ ಹಣ ಮತ್ತು 9ನೇ ಕಂತಿನ ಹಣ ಯಾರಿಗೆ ಬಂದಿರ್ಲಿಲ್ಲ. ಸೊ ಈಗ ದಿನಾಲೂ ಕೂಡ 20ರಿಂದ 30 ಲಕ್ಷ ಮಹಿಳೆಯರಿಗೆ ಒಂದು ದಿನಕ್ಕೆ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಬರ್ತಾ ಇದೆ. ಸೊ ಈ ಒಂದು ಪ್ರೋಸೆಸ್ ಅನ್ನ ಸ್ಪೀಡ್ ಮಾಡಿದ್ದಾರೆ. ಸೊ ಇದು gruhalakshmi ಯೋಜನೆಯ 9ನೇ ಕಂತಿನ ಹಣ ಮತ್ತೆ 10ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಇದೊಂದು ಮತ್ತೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಗೆ ಈ ಒಂದು ವಿಡಿಯೋ ನೋಡ್ತಿರುವಂತ ಸಂದರ್ಭದಲ್ಲೂ ಕೂಡ ಬಂದಿರಬಹುದು, ಅಥವಾ ನಿಮಗೆ ನಿನ್ನೆ ಕೂಡ ಬಂದಿರ್ಬೋದು. ಸೊ ನಿಮ್ಗೆ ಅದು ಗೊತ್ತಿಲ್ಲದೆ ಇರ್ಬೋದು, ಅಥವಾ ನಿಮ್ಗೆ ಇವತ್ತು ಮಧ್ಯಾಹ್ನ, ನಾಳೆ ಅಥವಾ ನಾಡಿದ್ದು ಯಾವಾಗ ಬೇಕಾದ್ರೂ ಬರ್ಬೋದು. ಇನ್ನು 2 ದಿನಗಳ ಒಳಗಡೆ ಬರುವಂತ ಸಾಧ್ಯತೆ ಇದೆ. ಅಂದ್ರೆ 9ನೇ ಮತ್ತು 10ನೇ ಕಂತಿನ ಹಣ ಇನ್ನು 2 ದಿನಗಳ ಒಳಗಡೆ ಖಂಡಿತವಾಗ್ಲೂ ಬರುವಂತ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಇಲ್ಲಿ 7ನೇ ತಾರೀಕು ಸೊ ಈ ಒಂದು ಲೋಕಸಭಾ ಚುನಾವಣೆ ಇರೋದ್ರಿಂದ, ಕರ್ನಾಟಕದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ಇರೋದ್ರಿಂದ ಸೊ ಈ ಒಂದು ಅಮೌಂಟ್ ಅನ್ನ ಹಾಕುವಂತ ಪ್ರೋಸೆಸ್, ಖಾತೆಗಳಿಗೆ ಜಮೆ ಮಾಡುವಂತ ಒಂದು ಪ್ರೋಸೆಸ್ ಸ್ಪೀಡ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಎಲೆಕ್ಷನ್ ಮುಂಚೆ ಈ ಒಂದು ಅಮೌಂಟ್ ಅನ್ನ ಹಾಕೋದು ಸ್ವಲ್ಪ ಸ್ಪೀಡ್ ಮಾಡ್ತಾರೆ. ಸೊ ಇದನ್ನ ಕಟ್ಟುನಿಟ್ಟಾಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇದು gruhalakshmi ಯೋಜನೆಯ ಫಲಾನುಭವಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಂದ್ ಸ್ವಲ್ಪ ದಿನಗಳು ವೇಟ್ ಮಾಡಿ, ನಿಮ್ಗೆ ಏನಾದ್ರು 9 ಮತ್ತೆ 10ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಅಥವಾ ಇವತ್ತು ನಾಳೆ ಯಾವಾಗ್ಲಾದ್ರೂ ಬರ್ಬೋದು. ಸೊ ಓಕೆನಾ? ಸೊ ಇದು 9 ಮತ್ತೆ 10ನೇ ಕಂತಿನ ಹಣದ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ 10ನೇ ಕಂತಿನ ಹಣ ಬಿಡುಗಡೆನೆ ಆಗಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಯಾರೋ ಕಾಮೆಂಟ್ ಮಾಡಿದ್ರೆ ಸಾಕಷ್ಟು ಜನರು. ಸೊ 10ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇಲ್ಲಿ ಬೇಕಾದ್ರೆ ನಿಮ್ಗೆ ಸ್ಕ್ರೀನ್ ಶಾಟ್ ಅನ್ನು ಕೂಡ ಇಲ್ಲಿ ತೋರಿಸ್ತೀನಿ ನೋಡಿ, ಆ ಖಾತೆಗೆ ಜಮೆ ಆಗಿರುವಂತದ್ದು. ಸೊ ಇಲ್ಲಿ ಸಾಕಷ್ಟು ಜನ ಕಾಮೆಂಟ್ ಮುಖಾಂತರನು ಕೂಡ ತಿಳಿಸ್ಕೊಟ್ಟಿದ್ದಾರೆ ನಮ್ಗೆ 10ನೇ ಕಂತಿನ ಹಣ ಬಂದಿದೆ ಅಂತ. ಸೊ ಅದೆಲ್ಲಾನು ಕೂಡ ನಾನು ವೆರಿಫೈ ಮಾಡಿ ಚೆಕ್ ಮಾಡಿದೆ, ನಿಮ್ಗೆ 10ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಅಥವಾ 9, 10 ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಒಂದ್ಸರಿ ಕ್ರಾಸ್ ಚೆಕ್ ಅನ್ನ ಮಾಡಿ, ವೆರಿಫೈ ಅನ್ನ ಮಾಡಿ. ಸೊ ಬ್ಯಾಂಕ್ಗೆ ಬಂದಿರುವಂತ ಅಮೌಂಟ್ gruhalakshmi ಯೋಜನೆ ದಿನ ಅಥವಾ ಬೇರೆ ಯೋಜನೆದ ಅಥವಾ ಬೇರೆ ಯಾರಾದ್ರೂ ಕಳ್ಸಿರೋದಾ ಅಥವಾ ಬೇರೆ ಏನ್ ಯಾವ್ದನ್ನಾದ್ರೂ ಬಂದಿರೋದನ್ನ ಚೆಕ್ ಮಾಡಿನೇ ನಿಮ್ಗೆ ಇಲ್ಲಿ ಹೇಳುವಂತದ್ದು. gruhalakshmi ಯೋಜನೆಯ ಹಣ ಬಂದ್ರೆ ಅಲ್ಲಿ ಮೆನ್ಷನ್ ಆಗುತ್ತೆ, gruhalakshmi ಅಂತ ಅಲ್ಲಿ ಮೆನ್ಷನ್ ಆಗುತ್ತೆ. ಸೊ ಆದ್ರಿಂದ gruhalakshmi ಯೋಜನೆಯ 10ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ನಾವು ನಿಮ್ಗೆ ಸುಳ್ಳು ಹೇಳಿ ಯಾವುದೇ ರೀತಿಯಾದಂತ ಸೊ ಲಾಭ ಇಲ್ಲ. ಸೊ ಓಕೆನಾ? ಸೊ ನಿಮ್ಗೆ ಸುಳ್ಳು ಹೇಳಿ ನಾವು ಏನು ಆಗ್ಬೇಕಾಗಿಲ್ಲ. ನೀವು ನಿಮ್ಗೆ ಒಂದ್ ವೇಳೆ ಸುಳ್ಳು ಹೇಳಿದ್ರೆ ನೀವು ಮುಂದಿನ ವಿಡಿಯೋವನ್ನ ನೋಡೋದಿಲ್ಲ. ಸೊ ಹಾಗಾಗಿ ಸೊ ನಾವು ಸುಳ್ಳನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಸೊ ಅದರ ಅವಶ್ಯಕತೆನೂ ಕೂಡ ನಮ್ಗೆ ಇಲ್ಲ. ಸೊ ನಿಮ್ಗೇನಾದ್ರೂ gruhalakshmi ಯೋಜನೆ 10ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಕಾಮೆಂಟ್ ಮಾಡಿರ್ತಾರೆ, ನೀವು ಕಾಮೆಂಟ್ ಅನ್ನು ಕೂಡ ನೋಡ್ಬೋದು. ಸೊ ಇದು ನಿಮ್ಗೆ ಬೇಜಾರಲ್ಲಿ ಅಂತ ಹೇಳ್ತಾ ಇಲ್ಲ, ಬಟ್ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಈ ವಿಡಿಯೋದಿಂದ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.